ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ manju gowda. ಈ ಬುರುಡೆ ಗ್ಯಾಂಗ್ಗೆ ಸಂಬಂಧಪಟ್ಟಂತೆ, ಇವರು ಮಾಡಿರುವಂತಹ ಷಡ್ಯಂತ್ರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಾಕಷ್ಟು ಡೆವಲಪ್ಮೆಂಟ್ಗಳು ಆಗಿದೆ. ಎಲ್ಲ ಡೆವಲಪ್ಮೆಂಟ್ಗಳನ್ನು ನೀವು ನೋಡ್ತಾ ಇದ್ದೀರಾ. ಅದರಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಗಳು ಅಂದ್ರೆ ಅವರು ಮಾಡುವಂತಹ ವಾದ ಹೇಗಿರುತ್ತೆ ಅಂತಂದ್ರೆ, ಈ ಹೋರಾಟಕ್ಕೆ ಕಾರಣ ನಾವು, ಈ ಬುರುಡೆ ಪ್ರಕರಣ ಬೆಳಕಿಗೆ ಬರೋದಕ್ಕೆ ಕಾರಣಕರ್ತರಾದವ್ರು ನಾವು, ಎಸ್ ಐ ಟಿನ ರಚನೆ ಮಾಡುವಂತೆ ಸರ್ಕಾರಕ್ಕೆ ಒತ್ತಡ ಹೇರಿದವ್ರು ನಾವು, ಇಷ್ಟೆಲ್ಲ ಮಾಡಿದ ನಮ್ಮನ್ನೇ ಇದೀಗ ಆರೋಪಿಗಳನ್ನಾಗಿಸೋದು ಎಷ್ಟು ಸರಿ, ಜೊತೆಗೆ ಪದೇ ಪದೇ ವಿಚಾರಣೆಗೆ ಕರೆಯೋದು ಎಷ್ಟು ಸರಿ ಎನ್ನುವ ಒಂದು ವಾದವನ್ನು ಸಹ ಇವರು ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಆರಂಭದಿಂದ ನೀಟಾಗಿ ಅಂದ್ರೆ ಈ S I T special investigation team form ಆದ ನಂತರ ಏನೆಲ್ಲ ಬೆಳವಣಿಗೆಗಳು ಆಯಿತು ನಾನು ನೀಟಾಗಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ಮುಗಿಯೋ ಅಷ್ಟರಲ್ಲಿ ಮೋಸ್ಟ್ಲಿ ಒಂದಷ್ಟು ವಿವರಗಳು, ಒಂದಷ್ಟು ಕಹಿ ಸತ್ಯಗಳು ನಿಮಗೆ ಅರ್ಥ ಆದರೂ ಸಹ ಆಗಬಹುದು. ಮೊನ್ಮೊನ್ನೆ ಇನ್ನು ಈ ಗ್ಯಾಂಗ್ ಏನಿತ್ತು ಅಂದ್ರೆ mahesh shetty timarodi, girish mattannavar, jayant t ಹಾಗೂ vittal gowda, ಈ ನಾಲ್ಕು ಜನ ಕೂಡ ಹೈಕೋರ್ಟ್ಗೆ ಹೋಗುವುದರ ಮೂಲಕ, ಅರ್ಜಿಯನ್ನ ಸಲ್ಲಿಸುವುದರ ಮೂಲಕ ಒಂದು ಸ್ಟೇ ಆರ್ಡರ್ ಅನ್ನ, ಅಂದ್ರೆ ನವೆಂಬರ್ ಹನ್ನೆರಡನೇ ತಾರೀಕಿನವರೆಗೂ ಈ ಆ ಒಂದು ಎಸ್ ಐ ಟಿ ಕೊಟ್ಟಂತಹ ನೋಟಿಸ್ನ ಸಲುವಾಗಿ ಯಾವುದೇ ರೀತಿಯ ಬಲವಂತದ ಕ್ರಮಗಳನ್ನ ತೆಗೆದುಕೊಳ್ಳುವಂತಿಲ್ಲ ಎನ್ನುವ ಒಂದು ಸ್ಟೇ ಆರ್ಡರ್ ಅನ್ನ ಈ ಗ್ಯಾಂಗ್ ಪಡೆದುಕೊಂಡಿದೆ. ಆರಂಭದಿಂದ ಈ ಗ್ಯಾಂಗಿಗೆ ಅಂದ್ರೆ ಲಾಯರ್ ಅಂದ್ರೆ ವಕೀಲ ಬಾಲನ್ ಅವರು ಕೋರ್ಟ್ನಲ್ಲಿ ಹೇಳಿರುವ ಪ್ರಕಾರ ಒಂಬತ್ತು ಬಾರಿ ನೋಟಿಸ್ ಅನ್ನ ಕೊಡಲಾಗಿದೆ. ಒಂಬತ್ತು ಬಾರಿ ಇವರು ನೋಟಿಸ್ಗೆ ಉತ್ತರಿಸಿದ್ದಾರೆ, ವಿಚಾರಣೆಗೆ ಹಾಜರಾಗಿದ್ದಾರೆ. ಆ ಹತ್ರ ಹತ್ರ ನೂರ ಐವತ್ತಕ್ಕಿಂತ ಹೆಚ್ಚಿನ ಗಂಟೆಗಳ ಕಾಲ ವಿಚಾರಣೆ ಆಗಿದೆ. ಹೀಗಿದ್ಮೇಲೂ ಕೂಡ ಪದೇ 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 ಇವರನ್ನ ಕರಿತಾ ಇರೋದು ಯಾಕೆ ಅನ್ನೋದು ಅವ್ರ ವಾದ. ಎಲ್ರಿಗೂ ಕೂಡ ನೆನಪಿರ್ಲಿ, ಹೌದು, ಲಾಯರ್ ಬಾಲನ್ ಅವರು ಹೇಳುವ ಪ್ರಕಾರ ಒಂಬತ್ತು ಬಾರಿ ಕರೆದಿರಬಹುದು, ನೂರ ಐವತ್ತು ಗಂಟೆಗಳಿಗೂ ಹೆಚ್ಚಿನ ಗಂಟೆಗಳ ಕಾಲ ವಿಚಾರಣೆ ನಡೆದಿರಬಹುದು. ಆದರೆ ಈ ಹತ್ತನೇ ನೋಟಿಸ್ ಇದೆಯಲ್ಲ, ಈ ಹತ್ತನೇ ನೋಟಿಸ್ಗೆ ಇವರು ಇಷ್ಟೊಂದು ಭಯ ಪಟ್ಟುಕೊಂಡಿದ್ದು ಯಾಕೆ? ಒಂಬತ್ತು ನೋಟಿಸ್ಗೂ ಇಲ್ಲದೆ ಇರುವಂತಹ ಭಯ. ಎಸ್ ಐ ಟಿ ಅವರು ಒಂಬತ್ತು ನೋಟಿಸನ್ನ ಕೊಟ್ಟಾಗಲೂ ಇವರು ಕೋರ್ಟ್ಗೆ ಹೋಗದೇ ಇದ್ದಂಥವರು ಈ ಹತ್ತನೇ ನೋಟಿಸ್ನ ಬಗ್ಗೆ ಇಷ್ಟೊಂದು ತಲೆ ಕೆಡಿಸಿಕೊಂಡಿದ್ದು ಯಾಕೆ? ಆರಂಭದಿಂದ ಎಸ್ ಐ ಟಿ ಈ ಒಂದು ಬುರುಡೆ ಪ್ರಕರಣದಲ್ಲಿ ಚಿನ್ನಯ್ಯನ ಮಾತನ್ನ ಕೇಳಿಕೊಂಡು ಏನು ಹತ್ತಿರ ಹತ್ತಿರ ಇಪ್ಪತ್ತು ಕಡೆಗಳಲ್ಲಿ ಗುಂಡಿಯನ್ನ ಅಗೆದಾಗ ಒಂದೇ ಒಂದು ಅಸ್ಥಿ ಪಂಜರವೂ ಸಿಕ್ಕಿಲ್ಲ. ಶಾಕ್ ಆಗಿರ್ತೀರ ನೀವು, ಏನಿದು manju gowda ಇಷ್ಟು ದಿನ ಆರನೇ ಪಾಯಿಂಟ್ ಅಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ತು, ಲೆವೆನ್ ಎ ಪಾಯಿಂಟ್ ಅಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ತು ಅಂತ ಹೇಳ್ತಾ ಇದ್ದಂತಹ manju gowda ಇವತ್ತು ಒಂದೇ ಒಂದು ಅಸ್ಥಿ ಪಂಜರವು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾನೆ ಅಂತ ನೀವು ಅನ್ಕೋಬಹುದು. ಹೌದು, ಇದು ಸತ್ಯ. ಹೆಂಗ ಸತ್ಯ ಅಂತ ನಾನು ಹೇಳ್ತೀನಿ ಕೇಳಿ. ಇವು ಈ ಚಿನ್ನಯ್ಯ ಈ ಚಿನ್ನಯ್ಯನನ್ನ ಕರೆದುಕೊಂಡು ಬಂದು ಇವರು ಮಾಡಿದಂತಹ ಆರೋಪ ಏನು? ನೂರಕ್ಕಿಂತ ಹೆಚ್ಚಿನ ಹೆಣ್ಣು ಮಕ್ಕಳನ್ನ ಇದೇ ಚಿನ್ನಯ್ಯ ಅಂದ್ರೆ ರೇಪ್ ಅಂಡ್ ಮರ್ಡರ್ ಆದಂತಹ ಸ್ಥಿತಿಯಲ್ಲಿ ಇದ್ದಂತಹ ಹೆಣ್ಣು ಮಕ್ಕಳ ಶವವನ್ನ ಇದೇ ಚಿನ್ನಯ್ಯ ಈ ಸುತ್ತಮುತ್ತ ಅಂದ್ರೆ ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತ ಹೂತು ಹಾಕಿದ್ದಾನೆ. ಇದೇ ಸ್ಟೇಟ್ಮೆಂಟ್ ಅನ್ನ ಇವ್ರು ಕೊಟ್ಟಿದ್ದು. ಸೊ ಈ ಸ್ಟೇಟ್ಮೆಂಟ್ ನ ಆಧಾರದ ಸಲುವಾಗಿ ಹೇಳಬೇಕು ಅಂತಂದ್ರೆ ಒಂದೇ ಒಂದು ಹೆಣ್ಣು ಮಗುವಿನ ಅಸ್ಥಿ ಪಂಜರವೂ ಸಹ ಇಲ್ಲಿಯ ತನಕ ಎಸ್ ಐ ಟಿ ಕಾರ್ಯಾಚರಣೆಯಲ್ಲಿ ಇಪ್ಪತ್ತು ಗುಂಡಿಗಳನ್ನ ಅಗೆದರೂ ಕೂಡ ಸಿಕ್ಕಿಲ್ಲ. ಇದೇ ಸತ್ಯ. ಇನ್ ಸಿಕ್ಕಿದ್ದು ಸಿಕ್ಕಿದ್ದೆಲ್ಲವೂ ಕೂಡ ಗಂಡಸಿನ ಅಸ್ಥಿಪಂಜರ. ಜೊತೆಗೆ ಆರಂಭದಲ್ಲಿ ಚಿನ್ನಯ್ಯ ತಂದಿದ್ನಲ್ಲ ಬುರುಡೆ, ಅದು ಕೂಡ ಮಹಿಳೆಯದ್ದಲ್ಲ, ಬದಲಾಗಿ ಅದು ಕೂಡ ಪುರುಷನ ಅಸ್ಥಿಪಂಜರ ಅನ್ನೋದು ಗೊತ್ತಾಗಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬಂತ ಮಾಧ್ಯಮಗಳ ಕೈಗೆ ಸಿಕ್ತಾ? ನೋ. ಆದರೆ ಎಸ್ ಐ ಟಿ ಪರ ವಕೀಲರಾಗಿರುವಂತಹ ಜಗದೀಶ್ ಅವರು ಕೋರ್ಟ್ನಲ್ಲಿ ವಾದವನ್ನ ಮಾಡುವಂತಹ ಸಂದರ್ಭದಲ್ಲಿ ಈ ಎಲ್ಲಾ ಅಂಶಗಳನ್ನ ಉಲ್ಲೇಖ ಮಾಡಿ ಇದರಲ್ಲಿ ಈ ಇವರ ಷಡ್ಯಂತ್ರ ಏನಿದೆಯಲ್ಲ, ಈ ಷಡ್ಯಂತ್ರವನ್ನ ಜಡ್ಜ್ನ ಗಮನಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲಿಗೆ ಇಪ್ಪತ್ತು ಗುಂಡಿಗಳನ್ನ ಅಗೆದ್ರೂ ಸಹ ಇವರು ಆರೋಪ ಮಾಡಿದ ಹಾಗೆ, ಆರೋಪಕ್ಕೆ ಪುಷ್ಟಿಯನ್ನ ನೀಡುವ ಹಾಗೆ ಒಂದೇ ಒಂದು ಅಸ್ಥಿ ಪಂಜರವೂ ಸಹ ಇಲ್ಲಿಯ ತನಕ ಸಿಕ್ಕಿಲ್ಲ. ಸೊ ಅಲ್ಲಿಯವರೆಗೂ ಅಂದ್ರೆ ಇಪ್ಪತ್ತು ಗುಂಡಿಗಳನ್ನ ಅಗೆದು ಬಗೆದು ನೋಡುವವರೆಗೂ ಎಲ್ಲವೂ ಕೂಡ ಈ ಇವ್ರ ಕೈನಲ್ಲೇ ಇತ್ತು, ಅಂದ್ರೆ ಈ ಬುರುಡೆ ಗ್ಯಾಂಗ್ನ ಕೈನಲ್ಲೇ ಇತ್ತು. ಯಾವಾಗ ಆ ಇಪ್ಪತ್ತು ಗುಂಡಿಗಳನ್ನ ಅಗೆದಾಗ್ಲೂ ಸಹ ಇವರು ಆರೋಪ ಮಾಡ್ತಾ ಇರುವ ಹಾಗೆ ಯಾವುದೇ ರೀತಿಯ ಹೆಣ್ಣು ಮಕ್ಕಳ ಅಸ್ಥಿ ಪಂಜರ ಸಿಗದೇ ಇದ್ದಾಗ ಏನಾಗುತ್ತೆ, ಎಸ್ ಐ ಟಿ ಟೀಮ್ ಈತನನ್ನ ಇನ್ನೂ ಹೆಚ್ಚಿನ ವಿಚಾರಣೆ ಮಾಡುತ್ತೆ. ಎಲ್ಲಾ ರೀತಿಯ ಸರ್ಕಮ್ಸ್ಟೆನ್ಸಸ್ ಅನ್ನು ಪೊಲೀಸವರು ಚಿನ್ನಯ್ಯನಿಗೆ ಎಕ್ಸ್ಪ್ಲೇನ್ ಮಾಡಿರ್ತಾರೆ, ನೋ ಡೌಟ್ ಮಾಡಿರ್ತಾರೆ. ಏನಪ್ಪಾ ಅಂತಂದ್ರೆ, ನೋಡಪ್ಪ, ನೀನ್ ಸುಳ್ಳು ಕಂಪ್ಲೇಂಟ್ ಅನ್ನ ಏನಾದ್ರೂ ಕೊಟ್ಟಿದ್ರೆ ಜಡ್ಜ್ನ ಮುಂದೆ ನೀನ್ ಹೇಳಿರೋದು ಸುಳ್ಳು ಅಂತ ಗೊತ್ತಾದ್ರೆ ಕಾನೂನಲ್ಲಿ ಯಾವೆಲ್ಲ ರೀತಿಯ ಕ್ರಮಗಳಿರುತ್ತೆ ಆತನ ಮೇಲೆ ಜರುಗಿಸೋದಕ್ಕೆ ಅನ್ನೋದನ್ನು ಸಹ ಹೇಳಿರ್ತಾರೆ. ಅದರ ಜೊತೆಗೆ ಆತ ಏನ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನಲ್ಲ, ಆ ಕಂಪ್ಲೇಂಟ್ ನ ಪ್ರತಿ ಸಾಲನ್ನು ಸಹ ಆತನಿಗೆ ಕೂರಿಸ್ಕೊಂಡು ಓದಿ ಹೇಳಿರ್ತಾರೆ. ಆಗ್ಲೇ ಚಿನ್ನಯ್ಯನಿಗೆ ಗೊತ್ತಾಗಿದ್ದು ಈ ಒಂದು ಕೇಸ್ನಲ್ಲಿ ನನ್ನ ಮಗಳ ಹೆಸರನ್ನು ಸಹ ತಗೊಂಬಂದಿದ್ದಾರೆ, ನನ್ನ ಫ್ಯಾಮಿಲಿಯ ಮೇಲೂ ಸಹ ಇವರು ಲೈಂಗಿಕ ದೌರ್ಜನ್ಯವನ್ನ ನಡೆಸಿದ್ದಾರೆ ಎನ್ನುವ ಅಂಶ ಆತ ಕೊಟ್ಟಂತಹ ಕಂಪ್ಲೇಂಟ್ ನಲ್ಲಿ ಆತನ ಅರಿವಿಗೆ ಬಂದಿಲ್ಲದೆ ಸೇರಿಕೊಂಡಿದೆ ಅನ್ನೋದು ಆತನಿಗೆ ಗೊತ್ತಾಗುತ್ತೆ. ಸೊ ಆಗ ಚಿನ್ನಯ್ಯ ಇರುವಂತಹ ಸತ್ಯವನ್ನೆಲ್ಲ ಬಾಯ್ಬಿಟ್ಟ ನಂತರ ಒಬ್ಬೊಬ್ಬರದ್ದೇ ವಿಚಾರಣೆ ಆರಂಭ ಆಗುತ್ತೆ. ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಅನ್ನ ಆರಂಭ ಮಾಡಿದಾಗ ಆರಂಭದಲ್ಲಿ ಚಿನ್ನಯ್ಯನ ವಿಚಾರಣೆ ಆಯಿತು. ಚಿನ್ನಯ್ಯನ ಜೊತೆಗೆ ಕೆಲಸ ಮಾಡ್ತಾ ಇದ್ದಂತಹ, ಅದೇ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಆತನ ಸ್ನೇಹಿತರ ವಿಚಾರಣೆ ಆಯಿತು, ಆತನ ಪತ್ನಿಯ ವಿಚಾರಣೆ ಆಯಿತು, ಆತನ ಸಂಬಂಧಿಕರ ವಿಚಾರಣೆ ಆಯಿತು. ಅದಾದ ಬಳಿಕ dharmasthala ದೇವಸ್ಥಾನದ ಮ್ಯಾನೇಜ್ಮೆಂಟ್ ನಲ್ಲಿ ಇದ್ದಂತಹ ಒಂದಷ್ಟು ಮ್ಯಾನೇಜರ್ಗಳ ವಿಚಾರಣೆ ಆಯಿತು. ಗ್ರಾಮ ಪಂಚಾಯಿತಿ, dharmasthala ಗ್ರಾಮ ಪಂಚಾಯಿತಿ ಆವತ್ತಿನ ಕಾಲಕ್ಕೆ ಇದ್ದಂತಹ ಕೆಲವೊಂದಷ್ಟು ವ್ಯಕ್ತಿಗಳ ವಿಚಾರಣೆ ಆಯಿತು, ಸಮೀರನ ವಿಚಾರಣೆ ಆಯಿತು, ಯುನೈಟೆಡ್ ಮೀಡಿಯಾ ಅಭಿ ಅವರ ವಿಚಾರಣೆ ಆಯಿತು, sujatha bhat ವಿಚಾರಣೆ ಆಯಿತು. ಅದರ ಜೊತೆಗೆ ಆರಂಭದಲ್ಲಿ Girish Mattanna, Mahesh Shetty Timarodi, Jayant T ಹಾಗೂ vittal gowda ಇವರ ವಿಚಾರಣೆಯೂ ಸಹ ಆಗಿತ್ತು. ಆದರೆ ಈ ಎಲ್ಲರ ವಿಚಾರಣೆಯನ್ನ ಮಾಡಿದ ನಂತರ ಇವರ ಷಡ್ಯಂತ್ರ ಪ್ರೂವ್ ಆಗಿರುವ ಕಾರಣಕ್ಕೇನೆ ಕಳೆದ ಒಂಬತ್ತು ನೋಟಿಸ್ಗಳಲ್ಲಿ ಸೇರಿಸದೇ ಇದ್ದಂತಹ ಸೆಕ್ಷನ್ಗಳನ್ನ ಹತ್ತನೇ ನೋಟಿಸ್ನಲ್ಲಿ ಸೇರಿಸಿ ಈ ಆರೋಪಿಗಳಿಗೆ ಕೊಡಲಾಗಿತ್ತು. ಯಾರು ಆರೋಪಿಗಳು? Girish Mattanna, Mahesh Shetty Timarodi, Jayant T ಹಾಗೂ vittal gowda ಅವರಿಗೆ ಕೊಡಲಾಗಿತ್ತು. ಯಾವಾಗ ಈ ಹೊಸ ಸೆಕ್ಷನ್ಗಳನ್ನ ನೋಡಿದ್ರಲ್ಲ, ಅಲ್ಲಿಗೆ ಈ ಗ್ಯಾಂಗ್ ಬೆಚ್ಚಿ ಬಿದ್ದಿತ್ತು. ಅವ್ರಿಗೆ ಗೊತ್ತಿತ್ತು ಈ ಸೆಕ್ಷನ್ಗಳನ್ನ ಈಗ ಅಡಿಷನಲ್ ಆಗಿ ಹಾಕಲಾಗಿದೆ, ಇವಾಗ ಏನಾದರೂ ನಾವು ಎಸ್ ಐ ಟಿ ಕರೆದ್ರು ಅಂತ ಇನ್ವೆಸ್ಟಿಗೇಷನ್ಗೆ ಏನಾದರೂ ಹೋಗ್ಬಿಟ್ರೆ ನೋ ಡೌಟ್ ಅವರು ನಮ್ಮನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳುಹಿಸೋದು ಪಕ್ಕ ಅನ್ನೋದು ಗೊತ್ತಾಗಿತ್ತು. ಹಾಗಾಗಿ ಈ ಹಿಂದಿನ ಒಂಬತ್ತು ನೋಟಿಸ್ಗಳಿಗೂ ತಲೆ ಕೆಡಿಸಿಕೊಂಡಿರದಂತಹ ಈ ಬುರುಡೆ ಗ್ಯಾಂಗ್ ಹತ್ತನೇ ನೋಟಿಸ್ಗೆ ಸಿಕ್ಕಾಪಟ್ಟೆ ತಲೆ ಕೆಡಿಸಿಕೊಂಡು ಹೈಕೋರ್ಟ್ನ ಮೆಟ್ಟಿಲನ್ನ ಏರಿದ್ದಂತೂ ಸತ್ಯ. ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ, ಸಾಕಷ್ಟು ಕಮೆಂಟ್ ಸೆಕ್ಷನ್ಗಳಲ್ಲಿ ನಾನು ನೋಡ್ತಾ ಇದ್ದೀನಿ. ಆರಂಭದಲ್ಲಿ ಇಲ್ಲದೆ ಇರುವಂತಹ ಸೆಕ್ಷನ್ಗಳು, ಆರಂಭದಲ್ಲಿ ಇಲ್ಲದೆ ಇರುವಂತಹ ಒಂದಷ್ಟು ಆರೋಪಗಳು ಈಗ ಇತ್ತೀಚೆಗೆ ಹತ್ತನೇ ನೋಟಿಸ್ ಬಂದಾಗ ಬಂದದ್ದು ಹೇಗೆ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ. ಎಲ್ರಿಗೂ ಕೂಡ ನೆನಪಿರಲಿ, ವಿಚಾರಣೆ ಹಂತದಲ್ಲಿ ಇದ್ದಾಗ ವಿಚಾರಣೆ ಕಂಪ್ಲೀಟ್ ಆಗಿ ಮುಗಿಯುವ ಹಂತಕ್ಕೆ ಬರುವವರೆಗೂ ವಿಚಾರಣೆಯನ್ನ ನಡೆಸ್ತಾರೆ. ಈವನ್ sujatha bhat ಅವರೇ ಹೇಳಿದ್ರು, ನಡೆದ ಎಲ್ಲವನ್ನೂ ಸಹ ನಾನು ಎಸ್ ಐ ಟಿ ಮುಂದೆ ಇಟ್ಟಿದ್ದೀನಿ, ಮಟ್ಟಣ್ಣ ಏನ್ ಹೇಳ್ಕೊಟ್ರು, ಜಯಂತ್ ಏನ್ ಹೇಳ್ಕೊಟ್ರು, ತಿಮರೋಡಿ ಅವರ ಪಾತ್ರ ಏನು, ಎಲ್ಲವನ್ನೂ ಸಹ ನಾನು ಎಸ್ ಐ ಟಿ ಮುಂದೆ ಹೇಳಿದ್ದೀನಿ ಅಂತ ಸ್ವತಃ sujatha bhat ಅವರು ಕೂಡ ಸ್ಪಷ್ಟಪಡಿಸಿದ್ರು. ಅವರ ಹೇಳಿಕೆಯನ್ನ ದಾಖಲು ಮಾಡಿಕೊಂಡ ನಂತರ ಇವರ ಇರುವಿಕೆ ಈ ಕೇಸ್ನಲ್ಲಿ ಏನಿದೆ ಅನ್ನೋದು ಎಸ್ ಐ ಟಿ ಟೀಮ್ ಅಂದ್ರೆ ಪೊಲೀಸರಿಗೆ ಗೊತ್ತಾಗಿರುತ್ತಾ ಗೊತ್ತಾಗಿರಲ್ವಾ? ಫಸ್ಟು ಮಟ್ಟಣ್ಣ, ತಿಮರೋಡಿ, jayant t ಇವರ ವಿಚಾರಣೆ ನಡೆದಿದೆ ಅಂತ ಇಟ್ಕೊಳ್ಳಿ. ಇವರ ವಿಚಾರಣೆಯನ್ನ ನಡೆಸಿ ಅವರನ್ನ ಕಳಿಸಲಾಗಿದೆ. ಅದಾದ ನಂತರ sujatha bhat ಅವರ ವಿಚಾರಣೆ ನಡೆದಿದೆ ಅಂತ ಇಟ್ಕೊಳ್ಳೋಣ. ಸೊ sujatha bhat ಅವರು ವಿಚಾರಣೆ ಅವರ ಅವರ ವಿಚಾರಣೆ ಆದ ನಂತರ, ಅಂದ್ರೆ ಆ ಗ್ಯಾಂಗ್ನ ವಿಚಾರಣೆ ಆದ ನಂತರ ಇವರ ವಿಚಾರಣೆ ಆಗತ್ತೆ ಅಂದಾಗ ಇನ್ನೊಂದಷ್ಟು ಅವರ ಷಡ್ಯಂತ್ರಗಳು ಪೊಲೀಸರ ಮುಂದೆ ಈ ವ್ಯಕ್ತಿ ಹೇಳಿರುವ ಸಾಧ್ಯತೆ ಇರುತ್ತೆ. ಅಂದ್ರೆ sujatha bhat ಅವರು ಹೇಳಿರುವ ಸಾಧ್ಯತೆ ಇರುತ್ತೆ. ಆಗ ಆ ಹೇಳಿಕೆಯನ್ನ ದಾಖಲಿಸಿಕೊಂಡು ಅವರು ಮಾಡಿರುವಂತಹ ಆರೋಪವನ್ನ ಕೇಳಿಸ್ಕೊಂಡಂತಹ ಪೊಲೀಸರು ಅಡಿಷನಲ್ ಸೆಕ್ಷನ್ಗಳನ್ನ ಹಾಕ್ಲೇಬೇಕಲ್ವಾ? ಹಾಕಿದ್ದಾರೆ. ಅದಂಗೆ ತಪ್ಪಾಗತ್ತೆ. ಇದರ ಜೊತೆಗೆ ಎಸ್ಪೆಷಲಿ ಚಿನ್ನಯ್ಯನ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಯ್ತು ಅನ್ನೋದನ್ನ ನೀವು ಮಾಧ್ಯಮಗಳಲ್ಲಿ ನೋಡಿರ್ತೀರಾ. jayant t ಅವರ ಮನೆಗೆ ಭೇಟಿ ಕೊಡ್ತು ಎಬ್ಬ dharmasthala ದಲ್ಲಿ ಬೀಡು ಬಿಟ್ಟಿದ್ದಂತಹ ಎಸ್ ಐ ಟಿ ತಂಡ ಯಾಕೆ dharmasthala ದಿಂದ ಬೆಂಗಳೂರಿಗೆ ಬರಬೇಕಾಗಿತ್ತು? ಅಲ್ಲಿಯ ತನಕ ನನಗೆ ಚಿನ್ನಯ್ಯನ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಂತಹ ಜಯಂತ್ ಟಿ ಮನೆಗೆ ಎಸ್ ಐ ಟಿ ಟೀಮ್ ಚಿನ್ನಯ್ಯನ ಕರೆದುಕೊಂಡು ಬಂದಿದ್ಯಾಕೆ? ಸೊ ಈ ಎಲ್ಲ ಡೆವಲಪ್ಮೆಂಟ್ಗಳನ್ನ ನೋಡಿದಾಗ ಈ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಇದರಲ್ಲಿ ಇರೋದು ಎಸ್ ಐ ಟಿ ತಂಡಕ್ಕೆ ಗೊತ್ತಾಗುತ್ತೆ. ಆರಂಭದಲ್ಲಿ ಚಿನ್ನಯ್ಯನೇ ಬುರುಡೆ ತಂದ ಅಂತ ಹೇಳಿದ್ರಲ್ಲ, ಅದು ಚಿನ್ನಯ್ಯ ತಂದಂತಹ ಬುರುಡೆ ಅಲ್ಲ, ಇವರೇ ತೆಗೆದುಕೊಂಡು ಹೋಗಿ ಕೊಟ್ಟ ಬುರುಡೆ ಅಂತ ಚಿನ್ನಯ್ಯ ಹೇಳಾದ ಮೇಲೆ ಅಡಿಷನಲ್ ಸೆಕ್ಷನ್ ಹಾಕಬೇಕೋ ಬೇಡವೋ? ಪ್ರತಿದಿನ ಚಿನ್ನಯ್ಯ ಹೊಸ ಹೊಸ ವಿಚಾರಗಳನ್ನ ಎಸ್ ಐ ಟಿ ತಂಡಕ್ಕೆ ಹೇಳಿರಬಹುದು. sujatha bhat ಅವರು ಒಂದಷ್ಟು ಹೊಸ ವಿಚಾರಗಳನ್ನ ತಿಳಿಸಿರಬಹುದು. ಯುನೈಟೆಡ್ ಮೀಡಿಯಾ ಅಭಿನೂ ಸಹ ಒಂದಷ್ಟು ವಿಚಾರಗಳನ್ನ ಹೇಳಿರಬಹುದು. ಸಮೀರ್ ಸಮೀರನ ವಿಚಾರಣೆಯನ್ನ ಕೂಡ ನಡೆಸಲಾಗಿತ್ತು. ಸಮೀರನ ವಿಚಾರಣೆಯಲ್ಲೂ ಸಹ ಸಾಕಷ್ಟು ಅಂಶಗಳು ಬೆಳಕಿಗೆ ಬಂದಿರಬಹುದು. ಇವನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲರ ಹೇಳಿಕೆಯನ್ನ, ಇವರು ಕೊಟ್ಟಂತಹ ಹೇಳಿಕೆ, ಫಾರ್ ಎಕ್ಸಾಂಪಲ್ sujatha bhat ಅವರು ಕೊಟ್ಟಂತ ಹೇಳಿಕೆ, ಸಮೀರ್ ಕೊಟ್ಟಂತ ಹೇಳಿಕೆ, ಯುನೈಟೆಡ್ ಮೀಡಿಯಾ ಅಭಿ ಕೊಟ್ಟಂತ ಹೇಳಿಕೆ, ಚಿನ್ನಯ್ಯನ ಸಂಬಂಧಿಕರು, ಚಿನ್ನಯ್ಯನ ಸ್ನೇಹಿತರು, dharmasthala ದ ಆಡಳಿತ ಮಂಡಳಿ ಎಲ್ಲರೂ ಕೊಟ್ಟಂತ ಹೇಳಿಕೆ ಏನ್ ಕೊಟ್ಟಿದ್ದಾರೆ ಅಂತ ಅವ್ರವ್ರಿಗೆ ಮಾತ್ರ ಗೊತ್ತಿರುತ್ತೆ ಬಿಟ್ರೆ ಇವ್ರು ಕೊಟ್ಟಿರೋ ಹೇಳಿಕೆ ಇವ್ರಿಗೆ ಗೊತ್ತಿರಲ್ಲ, ಇವ್ರು ಕೊಟ್ಟಿರೋ ಹೇಳಿಕೆ ಇವ್ರಿಗೆ ಗೊತ್ತಿರಲ್ಲ. ಆದ್ರೆ ಈ ಎಲ್ಲರೂ ಏನ್ ಹೇಳಿಕೆ ಕೊಟ್ಟಿರ್ತಾರೆ ಅನ್ನೋದು ಯಾರಿಗೆ ಗೊತ್ತಿರುತ್ತೆ? ಎಸ್ ಎಸ್ ಐ ಟಿ ಟೀಮ್ಗೆ ಮಾತ್ರ ಗೊತ್ತಿರುತ್ತೆ. ಈ ಎಲ್ಲಾ ಹೇಳಿಕೆಗಳನ್ನ ತಾಳೆ ಹಾಕಿ ನೋಡಿದಾಗ ಇದೇ ಎಸ್ ಐ ಟಿ ಟೀಮ್ಗೆ ಅನ್ಸಿದ್ದೇನು, ಈ ಪ್ರಕರಣದಲ್ಲಿ ಇರೋದು ಷಡ್ಯಂತ್ರ. ಇವ್ರು ಏನ್ ಆರೋಪ ಮಾಡಿದ್ರಲ್ಲ, ಈ ಆರೋಪ ಸತ್ಯವಾದಂತಹ ಆರೋಪ ಅಲ್ಲ ಅನ್ನೋದು ಗೊತ್ತಾದ ಮೇಲೇನೆ ಹತ್ತನೇ ನೋಟಿಸ್ನಲ್ಲಿ ಒಂದಷ್ಟು ಅಡಿಷನಲ್ ಸೆಕ್ಷನ್ಗಳನ್ನ ಆಡ್ ಮಾಡಿ ಇವರಿಗೆ ನೋಟಿಸ್ ಕೊಟ್ಟಿದ್ದು. ಆ ಸೆಕ್ಷನ್ಗಳು ಆಡ್ ಆದ ನಂತರ ಈ ಬುರುಡೆ ಗ್ಯಾಂಗಿಗೆ ಗೊತ್ತಾಗೋಯ್ತು, ಇನ್ನೇನಾದ್ರೂ ನಾವು ಎಸ್ ಐ ಟಿ ಅವ್ರು ಕರೆದ್ರು ಅಂತ ನಾವು ಹೋಗ್ಬಿಟ್ರೆ ಮುಗೀತು ನಮ್ಮ ಕತೆ, ನಮ್ಮನ್ನು ಅರೆಸ್ಟ್ ಮಾಡಿಬಿಟ್ಟು ತಗೊಂಡೋಗಿ ಒದ್ದು ಒಳಗಾಗ್ತಾರೆ. ಅದಾದ ನಂತರ ಚಿನ್ನಯ್ಯನಿಗೆ ಬಂದಿರುವಂತಹ ಪರಿಸ್ಥಿತಿ ನಮ್ಮೆಲ್ಲರಿಗೂ ಬರುತ್ತೆ, ಇಡೀ ಪ್ರಪಂಚದ ಮುಂದೆ ಬೆತ್ತಲಾಗಿಬಿಡ್ತೀವಿ ಎನ್ನುವ ಭಯದಿಂದಾನೇ ಇವರು ಕೋರ್ಟ್ಗೆ ಹೋಗಿ ಸ್ಟೇಯನ್ನ ತೆಗೆದುಕೊಂಡು ಬಂದಿರೋದು. ಇಲ್ಲ ಅಂದಿದ್ದಿದ್ರೆ ಈ ಹಿಂದೆ ಒಂಬತ್ತು ನೋಟಿಸ್ಗಳಿಗೆ ಇವರು ಯಾವ ರೀತಿ ರಾಜಾರೋಷವಾಗಿ ಎಸ್ ಐ ಟಿ ಕಚೇರಿ ಮುಂದೆ ರಾಜಾರೋಷವಾಗಿ ಗಂಡಸ್ತಂದಲ್ಲಿ ಬಂದು ಎಸ್ ಐ ಟಿ ವಿಚಾರಣೆಯನ್ನ ಎದುರಿಸಿ ಅದೇ ಸ್ವ್ಯಾಗಲ್ಲಿ ಮಾಧ್ಯಮಗಳ ಮುಂದೆ ಬಂದು ಏನ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರಲ್ಲ, ಅದೇ ಸ್ವ್ಯಾಗ್ ಇವತ್ತಿಗೂ ಇರ್ತಾ ಇತ್ತು. ಒಂಬತ್ತು ನೋಟಿಸಲ್ಲಿ ಮಾಡಿದಂತಹ ಸ್ವ್ಯಾಗ್ ಇವತ್ತಿರ್ತಾ ಇತ್ತು. ಆದ್ರೆ ಹತ್ತನೇ ನೋಟಿಸ್ ಬಂದಾಗ ನಡ್ಗೋದ್ರು. ಈಗ ಆ ಸ್ವ್ಯಾಗ್ ಕಾಣಿಸ್ತಾ ಇಲ್ಲ, ಆ ಗಡಸುತನ ಕಾಣಿಸ್ತಾ ಇಲ್ಲ. ಈಗ ಅದನ್ನೂ ಸಹ ಉಲ್ಟಾ ಮಗ್ಚಾಕಿ, ಯಾಕೆ ನಾವು ಹೋಗ್ಬಾರ್ದಾ, ಯಾಕೆ ನಾವು ಸ್ಟೇ ತಗೋಬಾರ್ದಾ, ನಾವು ಹೈಕೋರ್ಟಿಗೆ ಅಪೀಲ್ ಹೋದ್ರೆ ತಪ್ಪೇನು? ನೋ, ತಪ್ಪೇ ಇಲ್ಲ. ಹೋಗ್ಬೇಕು, ಅಪೀಲ್ ಹೋಗ್ಬೇಕು, ಹೋಗ್ಬೋದು. ಅದು ನಮಗೆ ಕಾನೂನು ಕೊಟ್ಟಿರುವ ಒಂದು ಅಧಿಕಾರ, ಒಂದು ಅವಕಾಶ. ಆದ್ರೆ ಇಂದ್ರ ಚಂದ್ರ ಅಂತ ಹೇಳ್ತಿದ್ದು ಚಿನ್ನಯ್ಯನ ಮೇಲೆ ತಿರುಗಿ ಬೀಳ್ತೀರಿ. pranab mohanti ಸರ್ನ ನೀವು ಅಂದ್ರೆ ಈ ಬುರುಡೆ ಗ್ಯಾಂಗ್ ಹೊಗಳಿದಷ್ಟು ಬೇರೆ ಯಾರೂ ಕೂಡ ಹೊಗಳಿರೋದನ್ನ ಇಲ್ಲಿಯ ತನಕ ನಾನು ಕೇಳಿಸ್ಕೊಂಡೇ ಇಲ್ಲ ನನ್ನ ಹಿಸ್ಟ್ರಿಲಿ. pranab mohanti ಸರ್ನ ಇವರೇ ಅಷ್ಟು ಹೊಗಳಿದ್ದು. ಅದೇ pranab mohanti ಸರ್ ಅವ್ರನ್ನ ಪಾರ್ಟಿ ಮಾಡಿ ಅವರ ಎಗ್ನೆಸ್ಟ್ ಆಗಿ ಕೋರ್ಟಿಗೆ ಹೋಗಿದ್ರಲ್ಲ ಇವಾಗ, ಇದನ್ನ ಯಾಕೆ ಅಂತ ಕೇಳಬಾರ್ದ? ಇನ್ನ ನೆನ್ನೆ ಮಾಡಿದಂತಹ ಒಂದು ವಿಡಿಯೋಗೆ ಒಂದು ಕಮೆಂಟ್ ಬಂದಿತ್ತು, ಅಲ್ಲಿ ಆಗಿರುವ ಅತ್ಯಾಚಾರ ಕೊಲೆಗಳಿಗೆ ನ್ಯಾಯ ಬೇಡವಾ, ಅಲ್ಲಿ ಸತ್ತಿರುವಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗೋದು ಬೇಡವಾ, ಅತ್ಯಾಚಾರಿಗಳನ್ನ ಸುಮ್ಮನೆ ಬಿಡಬೇಕಾ, ಈ ರೀತಿ ಒಂದು ಕಮೆಂಟ್ ಅನ್ನು ಹಾಕಿದ್ರು. ನಾನು ಅವರಿಗೆ ಅವರಿಗೆ ಹಾಗೂ ಅವರ ತರಹದ ಸೇಮ್ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳಿಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಚಿನ್ನಯ್ಯ ಬಂದ, ನೂರಕ್ಕಿಂತ ಹೆಚ್ಚಿನ ಶವಗಳನ್ನ ಹೂತಾಕಿದ್ದೀನಿ ಅಂತಂದ. ಅದಾದ ಮೇಲೆ ಇಪ್ಪತ್ ಇಪ್ಪತ್ತು ಗುಂಡಿಗಳನ್ನ ಅಗೆಲಾಯಿತು. ಈ ಇಪ್ಪತ್ತು ಗುಂಡಿಗಳಲ್ಲಿ ಸಿಕ್ಕಂತಹ ಹೆಣ್ಣು ಮಕ್ಕಳ ಅಸ್ಥಿ ಪಂಜರಗಳ ಸಂಖ್ಯೆ ಎಷ್ಟು ಅನ್ನೋದನ್ನ ಹೇಳ್ಬಿಡಿ ನೀವೆಲ್ಲ ನೋಡೋಣ. ಈ ಇಪ್ಪತ್ತು ಗುಂಡಿಗಳಲ್ಲಿ ಎಷ್ಟು ಹೆಣ್ಣು ಮಕ್ಕಳ ಶವ ಸಿಕ್ತು, ಶವಕ್ಕೆ ಸಂಬಂಧಪಟ್ಟಂತಹ ಅಸ್ಥಿ ಪಂಜರಗಳು ಸಿಕ್ತು? ಇವ್ರು ಹೇಳ್ತಾ ಇದ್ದಿದ್ದು ನಿಜಾನೇ ಅಂತ ಆದ್ರೆ, ನಿಜಾನೇ ಆಗಿದ್ದಿದ್ರೆ ಅಟ್ಲೀಸ್ಟ್ ಒಂದು ಒಂದೇ ಒಂದು ಹೆಣ್ಣು ಮಗುವಿನ ಅಸ್ಥಿ ಪಂಜರವಾದ್ರೂ ಸಿಗ್ಬೇಕಾಗಿತ್ತಲ್ವಾ? ಯಾಕೆ ಸಿಗ್ಲಿಲ್ಲ? ಇದಕ್ಕೆ ನಮಗೆ ಡೌಟ್ ಬರೋದು. ಅಟ್ಲೀಸ್ಟ್ ಒಂದೇ ಒಂದು ಹೆಣ್ಣು ಮಗುವಿನ ಅಸ್ಥಿ ಪಂಜರ ಸಿಕ್ಕಿದ್ರು ಕೂಡ ಇವರು ಮಾಡ್ತಾ ಇರುವಂತಹ ಆರೋಪ, ಹೇಳ್ತಾ ಇರುವಂತಹ ಮಾತಿಗೆ ಒಂದು ಪುಷ್ಟಿ ಸಿಗ್ತಾ ಇತ್ತು. ಯಾವ ಮಾತು? ನೂರಾರು ಹೆಣ್ಣು ಮಕ್ಕಳ ಕೊಲೆ, ಅತ್ಯಾಚಾರ ಎನ್ನುವ ಮಾತಿಗೆ ಪುಷ್ಟಿ ಸಿಗ್ತಾ ಇತ್ತು. ಆದ್ರೆ ಒಂದೇ ಒಂದು ಹೆಣ್ಣು ಮಗುವಿನ ಅಸ್ಥಿ ಪಂಜರ ಅಷ್ಟೂ ಗುಂಡಿಗಳನ್ನ ಅಗೆದಂತಹ ಸಂದರ್ಭದಲ್ಲಿ ಸಿಗಲೇ ಇಲ್ಲ, ಸಿಕ್ಕಿದ್ದು ಝೀರೋ. ಹೀಗಿರುವಾಗ ಯಾವ ಹೆಣ್ಣು ಮಕ್ಕಳಿಗೆ ನೀವು ನ್ಯಾಯ ಕೇಳ್ತಾ ಇದ್ದೀರಾ? ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಹೂತ್ ಹಾಕಿದಾರಲ್ಲ, ಆ ಬಾಡಿ ಸಿಗ್ಬೇಕಲ್ಲ ಫಸ್ಟು. ಆ ಬಾಡಿ ಸಿಕ್ಕಿದ್ರೆ ತಾನೇ ಅತ್ಯಾಚಾರಿಗಳ, ಕೊಲೆಗಾರರ, ಅದು ನಿಜವಾಗ್ಲೂ ಅತ್ಯಾಚಾರ ಆಗಿರುವಂತಹ ಹೆಣ್ಣು ಮಗುವಿನ ಬಾಡಿನೇನಾ ಅಂತ ಗೊತ್ತಾಗೋದು. ಬಾಡಿನೇ ಸಿಕ್ಕಿಲ್ಲ, ಬಂದ್ಬಿಟ್ಟು ನ್ಯಾಯ ಕೇಳ್ತೀರಾ? ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಇಪ್ಪತ್ತು ಗುಂಡಿ ಆಗಿದ್ರು ಒಂದೇ ಒಂದು ಸಿಂಗಲ್ ಸ್ಕೆಲಿಟನ್ ಸಿಕ್ಕಿಲ್ಲ ಹೆಣ್ಮಗುದು. ಹಿಂಗಿದ್ಮೇಲೆ ಹೆಂಗೆ ಹೆಂಗ್ ನ್ಯಾಯ ಕೇಳ್ತೀರಾ? ಯಾರಿಗ್ ನ್ಯಾಯ ಕೇಳ್ತೀರಾ? ಏನಾದ್ರೂ ಒಂದು ಸ್ಕೆಲಿಟನ್ ಸಿಕ್ಕಿದ್ರೆ, ಹೆಣ್ಣು ಮಗುವಿನ ಸ್ಕೆಲಿಟನ್ ಸಿಕ್ಕಿದ್ರೆ, ನೋಡಿ ಒಂದು ಹೆಣ್ಣು ಮಗುವಿನ ಸ್ಕೆಲಿಟನ್ ಸಿಕ್ಕಿದೆ, ಇದು ರೇಪ್ ಅಂಡ್ ಮರ್ಡರ್ ಆಗಿರುವ ಸಾಧ್ಯತೆ ಇದೆ, ಈ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ನಾವು ನೀವು ಹೋರಾಡ್ಬೋದಾಗಿತ್ತು. ಸಿಕ್ಕೇ ಇಲ್ವಲ್ಲ? ಇವ್ರು ಮಾಡಿರುವಂತಹ ಆರೋಪಕ್ಕೆ ಪುಷ್ಟೀಕರಿಸುವಂತಹ ಒಂದೇ ಒಂದು ಚಿಕ್ಕ ಕುರುಹು ಸಹ ಸಿಕ್ಕಿಲ್ವಲ್ಲ? ಇನ್ಯಾರಿಗೋಸ್ಕರ ಹೋರಾಟ ಮಾಡಬೇಕು? ಇನ್ನ ಯಾವ ಹೆಣ್ಣು ಮಕ್ಕಳ ಅತ್ಯಾಚಾರ, rape and murder, mass burial ಅಲ್ಲಾಗಿದೆ ನಂಗೆ ತೋರಿಸಿ. ಇದ್ರ ಜೊತೆಗೆ ಮತ್ತೊಂದು ವಾದ ಇವ್ರು ಮುಂದೆ ಮುಂದೆ ಇಡ್ತಾರೆ, ಹೋರಾಟಗಾರರನ್ನ ವಿಚಾರಣೆ ಮಾಡೋದು, ಹೋರಾಟಗಾರರನ್ನ ಅರೆಸ್ಟ್ ಮಾಡೋದು ಎಷ್ಟು ಸರಿ? ಯಾರು ಹೋರಾಟಗಾರರು, ಯಾವ ಹೋರಾಟಗಾರರು, ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಾ? ಸೌಜನ್ಯ ಪ್ರಕರಣದ ಹೋರಾಟಗಾರರು ಅಂತ ನೀವೆಲ್ಲರೂ ಕೂಡ ಗುರುತಿಸ್ಕೋತೀರಾ. ಆದ್ರೆ ನಿಮ್ಮ ಬಳಿ ನಿಮ್ಮ ಯೋಗ್ಯತೆಗೆ ಎರಡೇ ಎರಡು ಪ್ರಶ್ನೆಗೆ ಉತ್ತರ ಇಲ್ಲ. ಯಾವುದು ಆ ಎರಡು ಪ್ರಶ್ನೆ? ಒಂದು ಪ್ರಶ್ನೆ, ಇಡೀ ಊರವ್ರನ್ನೆಲ್ಲ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬಿಟ್ರಿ ಸೌಜನ್ಯ ಪ್ರಕರಣದಲ್ಲಿ. ಇವತ್ತಿನವರೆಗೂ ಸಂತೋಷ್ ರಾವ್ ಮೇಲೆ ಒಂದು ಬ್ರೈನ್ ಮ್ಯಾಪಿಂಗ್ ಆಗ್ಬೇಕು ಅಂತ ನಿಮ್ಮ ಯಾರ ಬಾಯಿಂದನೂ ಬರಲ್ಲ, ಆ ನಾಲ್ಗೆ ಹೊರಳದೇ ಇಲ್ಲ. ಯಾಕೆ ಕೇಳಲ್ಲ ನೀವು ಸಂತೋಷ್ ರಾವ್ಗೂ ಬ್ರೈನ್ ಮ್ಯಾಪಿಂಗ್ ಆಗಬೇಕು ಅಂತ? ಚಿನ್ನಯ್ಯನಿಗೂ ಬ್ರೈನ್ ಮ್ಯಾಪಿಂಗ್ ಆಗ್ಬೇಕು ಅಂತೀರಾ, ಎಸ್ ಐ ಟಿ ಟೀಮಲ್ಲಿರೋ ಒಂದಷ್ಟು ಜನಕ್ಕೂ ಬ್ರೈನ್ ಮ್ಯಾಪಿಂಗ್ ಆಗ್ಬೇಕು ಅಂತೀರಾ. ಆರೋಪ ಬಂದಿತ್ತು ಸಂತೋಷ್ ರಾವ್ ಮೇಲೆ, ಅವನಿಗೂ ಬ್ರೈನ್ ಮ್ಯಾಪಿಂಗ್ ಆಗ್ಬೇಕು ಅಂತ ಯಾಕೆ ಕೇಳಲ್ಲ ನೀವೆಲ್ಲ? ಕೇಳಲ್ಲ. ಅದ್ರ ಜೊತೆಗೆ ಇವತ್ತಿನವರೆಗೂ ಸಹ ಮೊನ್ಮೊನ್ನೆ ಏನು ಸೌಜನ್ಯ ಅವರ ತಾಯಿ ಆ ಬೆಳ್ತಂಗಡಿಯ ಏನು ತಹಶೀಲ್ದಾರ್ ಅವರ ಕಚೇರಿ ಮುಂದೆ ಹೋರಾಟಕ್ಕೆ ಬಂದಿದ್ರು, ಕುತ್ಕೊಂಡಿದ್ರು. ರಾತ್ರಿ ಹನ್ನೆರಡು ಗಂಟೆಯವರೆಗೂ ಪೊಲೀಸ್ ಸ್ಟೇಷನ್ ಅಲ್ಲಿದ್ದು ಒಂದಷ್ಟು ವಿಚಾರಗಳನ್ನ ಎದುರಿಸಿ ಹೋಗಿದ್ದಾರೆ. ಹನ್ನೆರಡು ಗಂಟೆಗಳವರೆಗೂ ಸಹ ತಿಮರೋಡಿ ಅವರಿಗೆ ಅನ್ಯಾಯ ಆಗಿದೆ, ಅದನ್ನ ತಿಮರೋಡಿ ಅಂಡ್ ಗ್ಯಾಂಗ್ ಮೇಲೆ ಏನು ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳು ದಾಖಲಾಗ್ತಾ ಇದೆ, ಅದರ ವಿರುದ್ಧ ನಮ್ಮ ಹೋರಾಟ ಅಂತ ಹೋರಾಟ ಮಾಡೋದಕ್ಕೆ ಹನ್ನೆರಡು ಗಂಟೆಗಳವರೆಗೂ ಕಾದು ಕುಳಿತು ಮನವಿಯನ್ನ ಸಲ್ಲಿಸಿ ಹೋರಾಟವನ್ನ ಮಾಡಿ ಹೋದಂತಹ ಇದೇ ಸೌಜನ್ಯ ತಾಯಿ ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇಲ್ಲ? ಈ ಎರಡು ಪ್ರಶ್ನೆಗಳಿಗೆ ಯಾರ ಹತ್ರನೂ ಉತ್ತರನೇ ಇಲ್ಲ. ಆದ್ರೆ ನೀವು ಸೌಜನ್ಯ ಹೋರಾಟಗಾರ. ಅವತ್ತು ಅದನ್ನೇ ಹೇಳ್ತಾ ಇದ್ದೀವಿ, ಇವತ್ತು ಅದನ್ನೇ ಹೇಳ್ತಾ ಇದ್ದೀವಿ. ಸೌಜನ್ಯಾಳಿಗೆ ನ್ಯಾಯ ಸಿಗ್ಬೇಕು. ಆ ನ್ಯಾಯ ಸಿಗೋದಲ್ಲಿ ಈ ಕ್ಯಾಮ್ರಾ ಮುಂದೆ ಅಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾಗಳ ಮುಂದೆ ಅಲ್ಲ, ಬುರುಡೆ ಗ್ಯಾಂಗ್ ಮೀಡಿಯಾಗಳ ಮುಂದೆ ಅಲ್ಲ, ಬದಲಾಗಿ ಕೋರ್ಟ್ನಲ್ಲಿ. ಕೋರ್ಟ್ನಲ್ಲಿ ಮಾತ್ರ ಸೌಜನ್ಯಾಳ ಸಾವಿಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯ. ದಯಮಾಡಿ ಬನ್ನಿ ಕೋರ್ಟ್ಗೆ ಹೋಗೋಣ. ಯಾಕೆ ಬರ್ತಾ ಇಲ್ಲ, ಯಾಕೆ ಹೋಗ್ತಾ ಇಲ್ಲ, ಯಾಕೆ ಸುಪ್ರೀಂ ಕೋರ್ಟ್ನ ಕದವನ್ನ ತಟ್ಟಿ ಈ ಕೇಸ್ನ ರಿಓಪನ್ ಮಾಡಿಸಿ ಮಟ್ಟಣ್ಣ, ತಿಮರೋಡಿ, ಸಮೀರ್ ಎಲ್ಲರ ಬಳಿ ಇರುವಂತಹ ಸಾಕ್ಷಿಗಳನ್ನ ಕೋರ್ಟ್ಗೆ ಕೊಡುವಂತಹ ಪ್ರಯತ್ನವನ್ನ ಇದೇ kusumavati ಅವರು ಹಾಗೂ ಸೌಜನ್ಯ ಪರ ಹೋರಾಟಗಾರರು ಯಾಕೆ ಮಾಡ್ತಾ ಇಲ್ಲ? ಉತ್ತರ ಕೊಡಿ. ಸೊ ಈ ರೀತಿಯ ಹೋರಾಟಗಾರರು ಅಂತ ನೀವು ಪಟ್ಟಿಯನ್ನ ಕಟ್ಟಿಕೊಂಡು ಓಡಾಡ್ತಾ ಇದ್ದೀರಾ. ಎಲ್ರಿಗೂ ಕೂಡ ನೆನಪಿರ್ಲಿ, ಈ ಪ್ರಕರಣ ಬಂದಾಗ ಕೂಡ ಇದೇ ಗಿರೀಶ್ ಮಟ್ಟಣ್ಣ ಸಾಕಷ್ಟು ಬಾರಿ ಮಾಧ್ಯಮಗಳ ಮುಂದೆ ಬಂದು ಎಷ್ಟು ಸಾರಿ ವಿಚಾರಣೆಗೆ ಕರೆದ್ರು ನಾವು ಬರೋದಕ್ಕೆ ರೆಡಿ, ನಮ್ಮದೇನಾದ್ರೂ ತಪ್ಪಿದ್ರೆ, ನಾವೇನಾದ್ರೂ ಷಡ್ಯಂತ್ರ ಮಾಡಿದೀವಿ ಅನ್ನೋದು ನಿಮಗೆ ಗೊತ್ತಾದ್ರೆ ದಯಮಾಡಿ ನಮ್ಮನ್ನ ಅರೆಸ್ಟ್ ಮಾಡಿ ಒದ್ದು ಒಳಗ ಹಾಕಿ ಅಂತ ಇದೇ ಮಟ್ಟಣ್ಣ ಹೇಳಿದ್ದು ಮರೆತು ಬಿಟ್ರಾ? ಇವಾಗ ಹೇಳ್ತಾರೆ ಹೋರಾಟಗಾರರನ್ನ ಪ್ರಶ್ನೆ ಮಾಡೋದು, ಹೋರಾಟಗಾರರಿಗೆ ನೋಟಿಸ್ ಕೊಡೋದು, ಹೋರಾಟಗಾರರನ್ನ ಅರೆಸ್ಟ್ ಮಾಡೋದು ಎಷ್ಟು ಸರಿ ಅಂತ. ಯಾಕೆ ಆರಂಭದಲ್ಲಿ ಈ ಸ್ಟೇಟ್ಮೆಂಟ್ ನ ಕೊಡ್ಬೇಕಾದ್ರೆ ನೆನಪಿರ್ಲಿಲ್ವಾ? ನಮ್ಮನ್ ಕರೀರಿ, ನಾವು ಸಾಕ್ಷಿ ಕೊಡ್ತೀವಿ, ನಮ್ಮನ್ ಕರೀರಿ, ನಾವು ವಿಚಾರಣೆ ಎದುರ್ಸಕ್ ರೆಡಿ ಇದೀವಿ, ನಮ್ಮನ್ ಕರೀರಿ, ನಮ್ ತಪ್ಪಿದ್ರೆ ನಾವು ಜೈಲಿಗೆ ಹೋಗೋಕು ರೆಡಿ ಇದೀವಿ ಅಂತ ಇದೇ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಎಲ್ಲೋಗಿತ್ತು ಬುದ್ಧಿ? ಇವಾಗ ಹೋರಾಟಗಾರರನ್ನ ಪ್ರಶ್ನೆ ಮಾಡ್ತಾ ಇದ್ರ ಅಂತ ಕೇಳೋರು ಆರಂಭದಲ್ಲಿ ಏನ್ ಮಾಡ್ತಾ ಇದ್ರಿ? ಸೊ ಇದಿಷ್ಟು ಈ ಬುರುಡೆ ಪ್ರಕರಣದಲ್ಲಿ ಇಲ್ಲಿಯವರೆಗೂ ನಡೆದಿರುವಂತಹ ಒಂದಷ್ಟು ಅಪ್ಡೇಟ್ಗಳು. ಯಾವುದನ್ನೂ ಸಹ ನಂಬೋದಕ್ಕಿಂತ ಮುಂಚೆ ಒಂದು ಬಾರಿ ಯೋಚನೆ ಮಾಡಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸುಳ್ಳನ್ನ ಹೇಳಿದಾಗ ಮಾತ್ರ ಪ್ರತಿ ಬಾರಿಯೂ ಜನರ ಮುಂದೆ ಬೆತ್ತಲಾಗಿ ಒಂದು ಸುಳ್ಳನ್ನ ಮುಚ್ಚಿ ಹಾಕೋಕೆ ಮತ್ತೊಂದು ಸುಳ್ಳು, ಮತ್ತೊಂದು ಸುಳ್ಳನ್ನ ಮುಚ್ಚಿ ಹಾಕೋಕೆ ಮಗದೊಂದು ಸುಳ್ಳು, ಮಗದೊಂದು ಸುಳ್ಳನ್ನ ಮುಚ್ಚಿ ಹಾಕೋಕೆ ಇನ್ನೊಂದು ಸುಳ್ಳು, ಹೀಗೆ ಒಂದು ಸುಳ್ಳನ್ನ ಮುಚ್ಚಾಕೋಕೆ ಮತ್ತೊಂದು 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 ಸುಳ್ಳನ್ನ ಹೇಳ್ಕೊಂಡು ಹೋಗ್ತಾನೇ ಇರಬೇಕು. ಬಿಟ್ರೆ ಅದಕ್ಕೆ ಫುಲ್ ಸ್ಟಾಪ್ ಇಲ್ಲ. ಫುಲ್ ಸ್ಟಾಪ್ ಬೀಳುತ್ತೆ. ಯಾವಾಗ ಬೀಳುತ್ತೆ ಗೊತ್ತಾ ಫುಲ್ ಸ್ಟಾಪು? ಬಾಯಿಂದ ಸತ್ಯ ಹೊರಗೆ ಬಂದಾಗ, ಇರೋ ಸತ್ಯವನ್ನ ಇದ್ದಂಗೆ ಹೇಳಿದಾಗ. ಲೈಕ್ sujatha bhat. ಆರಂಭದ ದಿನಗಳಲ್ಲಿ sujatha bhat ಅವರು ಕೂಡ ಇದೇ ರೀತಿ ತಪ್ಪುಗಳನ್ನ ಮಾಡಿದ್ರು. ಒಂದು ಸುಳ್ಳನ್ನ ಹೇಳಿದ್ರು, ಅದನ್ನ ಮುಚ್ಚಾಕೋಕೆ ಮತ್ತೊಂದು ಸುಳ್ಳನ್ನ ಹೇಳಿದ್ರು, ಆ ಸುಳ್ಳನ್ನ ಮುಚ್ಚಾಕೋಕೆ ಮಗದೊಂದು ಸುಳ್ಳನ್ನ ಹೇಳಿದ್ರು. ಕೊನೆಗೆ ಎಲ್ಲಾ ಸುಳ್ಳುಗಳು ಸುಳ್ಳುಗಳೇ ಅಂತ ಗೊತ್ತಾಯ್ತು, ಪ್ರಪಂಚದ ಮುಂದೆ ಬಂತು. ಅದಾದ ನಂತರ ಮಾಧ್ಯಮಗಳ ಮುಂದೆ ಬಂದು ಕುಳಿತುಕೊಂಡು ಸತ್ಯವನ್ನು ಒಪ್ಕೊಂಡ್ರು. ಅಲ್ಲಿಗೆ ಫುಲ್ ಸ್ಟಾಪ್ ಬಿತ್ತು. ಎಲ್ಲಿಯ ತನಕ ಈ ಬುರುಡೆ ಗ್ಯಾಂಗ್ ಆ ಸತ್ಯವನ್ನ ತನ್ನ ನಾಲಿಗೆಯಲ್ಲಿ ನುಡಿಯಲ್ವೋ ಅಲ್ಲಿಯ ತನಕ ಈ ರೀತಿಯ ಸುಳ್ಳುಗಳ ಸರಣಿ ಮುಂದುವರಿತಾನೆ ಇರುತ್ತೆ. ಬರ್ದಿಟ್ಕೊಳ್ಳಿ ಈ ಮಾತನ್ನ. ಸೊ ಹಾಗಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ, ಯಾವುದೇ ವಿಚಾರವನ್ನ ನಂಬೋದಕ್ಕಿಂತ ಮುಂಚೆ ಹತ್ತು ಬಾರಿ ಯೋಚನೆ ಮಾಡಿ. ಬೇರೆ ಯಾರಾದ್ರೂ ಹೇಳಿದ್ರೆ, ಅದೇ ಈ ಬುರುಡೆ ಗ್ಯಾಂಗ್ ಹೇಳಿದ್ರೆ ದಯವಿಟ್ಟು ನೂರು ಬಾರಿ ಯೋಚನೆ ಮಾಡಿ, ನೂರು ಬಾರಿ ಕ್ರಾಸ್ ಚೆಕ್ ಮಾಡಿ. ನಮಸ್ಕಾರ.